ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಈ ಹೊಟ್ಟೆಕಿಚ್ಚು ಅನ್ನೋದು ತುಂಬ ಸಹಜವಾದ್ದು, ಮನುಷ್ಯನ ಸಹಜವಾದ ಭಾವನೆ. ಇದು ನನಗಿಲ್ದೇ ಇರೋದು ಇನ್ನೊಬ್ರಿಗಿದೆ ಅನ್ನೋದು ಆ ಅರಿವಿಂದ ಹುಟ್ಟುತ್ತೆ. ಈ ಭಾವನೆ ಸಂಪೂರ್ಣವಾಗಿ ಕೆಟ್ಟದ್ದೂ ಅಲ್ಲ, ಆದರೆ ನಿಯಂತ್ರಣ ತಪ್ಪಿದ್ರೆ ಮಾತ್ರ ಇದೊಂದು ಸ ಗಂಭೀರವಾದಂತಹ ಪರಿಣಾಮಗಳನ್ನು ಬೀರ್ತದೆ. ಇದೊಂದು ಸಹಜವಾದ, ಮನುಷ್ಯನಲ್ಲಿ ಅಸೂಯೆ ಅನ್ನುವುದು ಬಹಳ ಸ್ವ ಸಹಜ. ನಮ್ಮಲ್ಲಿ ಬರುವಂತಹ ಯಾವುದೇ ಆಲೋಚನೆಗಳನ್ನಾಗಲಿ ಭಾವನೆಗಳನ್ನಾಗಲಿ ಮನೋವೈಜ್ಞಾನಿಕ ಮೂಲಗಳ ಆಧಾರದಿಂದ ನೋಡುವಂತಾದರೆ ನಾವು ನಮ್ಮನ್ನು ಅರಿತುಕೊಳ್ಳುವುದರ ಜೊತೆಗೆ ನಮ್ಮ ಜೊತೆಯಲ್ಲಿರೋರನ್ನ ಕೂಡ ಅರ್ಥಕೊಳ್ಳೋದಕ್ಕೆ ಸಾಧ್ಯ. ನಮ್ಮ ವರ್ತನೆಗಳನ್ನು ಮರುವರ್ ಮರುರೂಪಿಸ್ಕೊಳ್ಳೋಕೆ ಸಾಧ್ಯ. ಸೆಲ್ಫ್ ವರ್ತ್ ಕಡಿಮೆ ಇದ್ದಾಗ ಹೆಚ್ಚಾಗಿ ಇದು ಕಾಣಿಸ್ಕೊಳ್ಳುತ್ತೆ. ವ್ಯಕ್ತಿ ತನ್ನ ಸಾಧನೆ ಅಥವಾ ಸಾಮರ್ಥ್ಯದ ಬಗ್ಗೆ ಒಳಗೆ ಅನುಮಾನ ಇದ್ದರೆ ಬೇರೆಯವರ ಸಕ್ಸಸ್ ನಮಗೆ ಒಂಥರ ಬೆದರಿಕೆ ಥರ ಕಾಣಿಸ್ತದೆ. ಕೆಲವು ಸಲ ನಮ್ಮ ಬಾಲ್ಯದಲ್ಲಿ, ಒನ್ಸ್ ಅಗೇನ್ ನಮ್ಮ ಬಾಲ್ಯದಲ್ಲಿ ಸರಿಯಾದಂತಹ ಆತ್ಮವಿಶ್ವಾಸ ಇದನ್ನ ತುಂಬದೇ ಇರುವಂಥ ಸಮಯದಲ್ಲಿಯೂ ಕೂಡ ಈ ಆಗ್ತದೆ. ಈ ಅಸೂಯೆ ಅಂತ ಅನ್ನೋದು ಎರಡು ರೀತಿಯಲ್ಲಿ ಕೆಲಸ ಮಾಡ್ತದೆ. ಗ್ರಹಿಕೆ, ಪರ್ಸೆಪ್ಷನ್. ಒಬ್ಬರ ಯಶಸ್ಸನ್ನು ನಾವು ಹೇಗೆ ಗ್ರಹಿಸ್ತೇವೆ ಅನ್ನೋದರಲ್ಲಿ ಮೊದಲ ಅಂಶ. ಹಾಗೆ ಅದನ್ನ ಹೇಗೆ ಇಂಟರ್ಪ್ರಿಟ್ ಮಾಡ್ತೇವೆ, ಅರ್ಥೈಸ್ತೇವೆ ಅಂದ್ರೆ ಅವನು ನನಗಿಂತ ಮೇಲೂ ನಾನು ಕಡಿಮೆ ಅಂತ ಮನಸ್ಸು ಅರ್ಥ ಮಾಡ್ಕೊಳ್ಳೋ ಹಾಗೆ ಈ ಅರ್ಥೈಸುವಿಕೆಯಲ್ಲಿ ಅಸೂಯೆ ಹುಟ್ಟತ್ತೆ. ಈ ಬಿಹೇವಿಯರಲ್ ಸೈನ್ಸ್ ದೃಷ್ಟಿಯಿಂದ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತು ಅಂತಂದ್ರೆ ಅಸೂಯೆ ಒಂದು ಕಲಿತ ಪ್ರಕ್ರಿಯೆ, ಅಂದ್ರೆ ಲರ್ನ್ಡ್ ರೆಸ್ಪಾನ್ಸ್. ನೋಡಿ, ನಮ್ಮ ಮನೆಯಲ್ಲಿ ಮತ್ತೆ ಕುಟುಂಬದಲ್ಲಿ, ಶಾಲೆನಲ್ಲಿ ಎಲ್ಲ ಕಡೆನೂ ಈ ಅಸೂಯೆ ಬಿತ್ತತಾನೆ ಹೋಗ್ತಾರೆ. ಯಾರ ಮುಂದೆ, ಯಾರ ಹಿಂದೆ, ಯಾರು ಫಸ್ಟು, ಯಾರ ನಂತರ, ಯಾರು ಬೇಗ ಮಾಡ್ತಾರೆ, ಹೀಗೆ ಪ್ರತಿಯೊಂದನ್ನು ಒಬ್ರಿಗೆ ಕಂಪೇರ್ ಮಾಡ್ತಾ ಇರ್ತಾರಲ್ಲ, ಅದು ಹೊಟ್ಟೆ ಕಿಚ್ಚಿಗೆ ಆಹಾರ. ನಾವು ಗಮನಿಸಿ ನೋಡ್ಬೋದು, ನಮ್ಮನ್ನ ತಗ್ಸುವಂಥ ಮಾತುಗಳು, ನಮ್ಮನ್ನ ತಿರಸ್ಕರಿಸುವಂಥ ಮಾತುಗಳು ಇವೆಲ್ಲನ ಮಾಡ್ತಾರಲ್ಲ, ಈ ಅಸೂಯೆನಲ್ಲಿ ಇರೋರ್ದೇ ಆ ಇದು ಸ್ಪರ್ಧೆನ ಅವರು ಒಂಥರ ಯುದ್ಧದ ಥರ ನೋಡ್ತಾರೆ ಅಸೂಯೆ ಇರೋರು. ಇದೆಲ್ಲ ಅತಿಯಾಗ್ತಾ ಹೋಗ್ತಿದ್ದಂತೆಯೇ ನಮ್ಮಲ್ಲಿಯೇ ಹುಟ್ಟುವಂತಹ ಆಲೋಚನೆಗಳು, ಭಾವನೆಗಳು ಒತ್ತಡಗಳನ್ನು ತರ್ತಾ ಹೋಗ್ತದೆ. ಒಂದಲ್ಲ ಒಂದು ಸಮಯದಲ್ಲಿ ಅದು ಎಕ್ಸ್ಪ್ಲೋಡ್ ಆಗ್ತಾ ಹೋಗ್ತದೆ, ಸ್ಫೋಟಗೊಳ್ತಾ ಹೋಗ್ತದೆ. ಈ ಅಸೂಯೆ ಅನ್ನೋದು ಒಂದು ರಕ್ಷಣಾತ್ಮಕ ಡಿಫೆನ್ಸಿವ್ ಬಿಹೇವಿಯರ್ ಕೂಡ ಆಗ್ತದೆ. ಅಂದ್ರೆ ತನ್ನ ಅಭದ್ರತೆಯನ್ನ ಮುಚ್ಕೊಳ್ಳೋದಕ್ಕೆ ಒಂದು ಅದು ಗಮನಿಸ್ತದೆ. ಅಸೂಯೆನಲ್ಲಿ ಎರಡು ಮುಖಗಳಿದೆ ಗಮನಿಸಿ ನೋಡಿದ್ರೆ.
ಒಂಥರ ಕ್ರಿಯೇಟಿವ್ ಅಸೂಯೆನೂ ಇದೆ. ಏನದು ಅಂದರೆ, ಅವನು ಮಾಡಿದ್ದಾನೆ, ನಾನು ಕೂಡ ಮಾಡೋಕ್ಕೆ ಪ್ರಯತ್ನ ಪ್ರಯತ್ನ ಪಡಬಹುದು ಅನ್ನೋದು ಒಂಥರದ್ದಾದರೆ, ಇನ್ನೊಂದು ಡಿಸ್ಟ್ರಕ್ಟಿವ್. ಅದು ಅವನು ಮಾಡಬಾರ್ದು, ಅವನು ಕುಸಿಬೇಕು, ನನ್ನ ನಾನು ಮಾಡದೇ ಇರೋಕ್ಕಾಗದೇ ಇರೋದನ್ನ ಅವನು ಮಾಡ್ತಾ ಇದ್ದಾನೆ, ಅವನು ಕುಸಿಬೇಕು. ಈ ರೀತಿನಲ್ಲಿ ಎರಡು ರೀತಿಯಲ್ಲಿ ಒಂದು ರೀತಿಯ ಅಸೂಯೆಗಳಿರ್ತದೆ. ಮೊದಲು ಮಾಡಬೇಕಾಗಿರೋದೇನು ಅಂದರೆ, ನಮ್ಮಲ್ಲಿ ಅಸೂಯೆ ಇದ್ದರೆ ಸೆಲ್ಫ್ ರಿಫ್ಲೆಕ್ಷನ್, ನಾನು ಏನನ್ನ ಕಳ್ಕೊಂಡೆ ಅಂತ ಅನ್ನೋದ್ರ ಬದಲು ನನಗೆ ಏನು ಬೇಕು ಅನ್ನೋದು. ನಾವು ಬೇರೆಯವ್ರ ಜೊತೆಗೆ ನಮ್ಮನ್ನು ಕಂಪೇರ್ ಮಾಡ್ಕೊಳ್ಳೋದೇ ಮೊದಲನೇದು ತಪ್ಪು. ಕೃತಜ್ಞತೆಯನ್ನು ಅಭ್ಯಾಸ ಮಾಡೋದು ಮತ್ತು ನನ್ನ ಇತಿಮಿತಿಗಳನ್ನ ಒಪ್ಕೊಳ್ಳೋದು, ಇವೆಲ್ಲನ ನಾವು ಮಾಡ್ತಾ ಹೋಯ್ತು ಅಂತಂದರೆ ನಮ್ಮ ಅಸೂಯೆ ನಮಗೆ ಅರ್ಥವಾಗ್ತಾ ಹೋಗ್ತದೆ. ಅಸೂಯೆ ಮಾಡಬಾರ್ದು. ಕುಟುಂಬ, ಶಾಲೆ, ಸಮಾಜ ಎಲ್ಲ ಮಾಧ್ಯಮಗಳು ಈ ಅಸೂಯೆಯನ್ನು ವಿಜೃಂಭಣೆ ಮಾಡ್ತವೆ, ಒಂಥರ ಸ್ಪರ್ಧೆಯನ್ನು ವಿಜೃಂಭಣೆ ಮಾಡ್ತದೆ. ಅಸೂಯೆಯನ್ನು ನೈ ಅನೈತಿಕ ಅಂತ ಹೇಳ್ತವೆ. ಆದರೆ ಸಮಸ್ಯೆ ಏನು, ಸ್ಪರ್ಧೆಯಿಂದಲೇ ಅಸೂಯೆ ಹುಟ್ಟೋದು. ಹಾಗಾಗಿಯೇ ಅಸೂಯೆ ಇದ್ದಾಗ ನಾವು ನಿರಹಂಕಾರವಾಗಿ, ಅಸೂಯೆ ಇದ್ದವರ ಜೊತೆಯಲ್ಲಿ ಕೂಡ ನಿರಹಂಕಾರವಾಗಿ ನಡ್ಕೊಳ್ಬೇಕು, ಅವ್ರನ್ನ ಅವರ ಆತ್ಮಗೌರವಕ್ಕೆ ಬೆಲೆ ಕೊಡಬೇಕು, ಮತ್ತೆ ಅವ್ರನ್ನ ಕೆಣಕದಿಕ್ಕೆ ಹೋಗಬಾರದು. ಅಸೂಯೆ ಅನ್ನೋದು ಮನುಷ್ಯನ ದುರ್ಬಲ ದುರ್ಬಲತೆ ಅಲ್ಲ, ದೌರ್ಬಲ್ಯ ಅಲ್ಲ, ಅವನ ಅಪೂರ್ಣವಾಗಿರುವ ಮನಸ್ಸದು. ಅವನು ಪರಿಪಕ್ವವಾಗಬೇಕು ಅಂತ ಅನ್ನೋದಾಗಿತ್ತು ಅಂತಂದರೆ ಅವನು ತನ್ನ ಅಸೂಯೆಯನ್ನು ಗುರುತಿಸಿಕೊಂಡು ತಾನು ಅದಕ್ಕೆ ಒಂದಿಷ್ಟು ಅದರ ಆ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು. ಅಸೂಯೆ ಅನ್ನುವುದು ಬಹಳ ಸಹಜವಾದದ್ದು ಮತ್ತು ಮನುಷ್ಯನ ತನ್ನಲ್ಲಿ ತಾನು ತನ್ನ ವಿಷಯದಲ್ಲಿ ತಾನನ್ನ ಅಪೂರ್ಣ ಅಂತ ಅಂದ್ಕೊಂಡಿರ್ತಾನೆ, ಇನ್ಕಂಪ್ಲೀಟ್ ಅಂತ ಅಂದ್ಕೊಂಡಿರ್ತಾನಲ್ಲ, ಆ ವಿಷಯ ಅಸೂಯೆಯಾಗಿ ಹೊರಗಡೆಗೆ ಬರ್ತದೆ. ಅಸೂಯೆ ಅನ್ನೋದೊಂದು ನೈತಿಕ ಸಮಸ್ಯೆಯೇ ಅಲ್ಲ, ಮನುಷ್ಯನ ಮನಸ್ಸಿನ ಒಂದು ಸಾಧಾರಣವಾಗಿರುವಂತಹ ಭಾವನೆ ಆಗಿರ್ತದೆ ಅಷ್ಟೆ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.